ಈಗ ಇಷ್ಟಿದ್ರೂ ಕೂಡ ನಿನ್ನೆ ಕೋರ್ಟ್ ಇತ್ತು.
ಹಾ.
ನಿನ್ನೆ ಕೋರ್ಟಿಗೆ ಇವರು ಲಾಯರು ಬರಲಿಲ್ಲ, ಇವರು ಬರಲಿಲ್ಲ, ಪುಷ್ಪನೂ ಬರಲಿಲ್ಲ. ಇವತ್ತು ನಿನ್ನೆನೂ ಬಂತು, ನಾವಿಲ್ಲಿ ಬಂದು ಹೋಗಿದ್ದೀವಿ ಸೈಟಿಗೆ. ನಮ್ ಜಾಗ ನಾವು ದಿವಸ ಬರ್ತೀವಿ, ಬರ್ಬೇಡ ಅನ್ನಕ್ಕೆ ಇವಮ್ಮ ಯಾರು? ನಿಮ್ಮ ಅಪ್ಪಂದಂತ ಇವಳಪ್ಪಂದ? ನಾನು ಇದೇ ತರ ನಾನು ಮಾತಾಡೋದು ನಿನ್ ಮುಂದೆ. ಈಗ ಇಷ್ಟಿದ್ರೂ ಕೂಡ ಇವತ್ತು ಬೇಲಿ ಹಾಕಕ್ ಬಂದಿದ್ದಾರೆ.
ಯಾರು ಒಬ್ರು ಮಾತಾಡ್ಲಿ.
ಬೇಲಿ ಹಾಕಕ್ ಬಂದಿರೋದ್ರಿಂದ ನಾನು ತಡಿಯಕ್ ಬಂದೆ. ಬಿಡಲ್ಲ ಯಾವುದೇ ಕಾರಣಕ್ಕೂ. ನಮ್ಮ ಆಸ್ತಿ, ನಮ್ಮ ಅಪ್ಪನ ಆಸ್ತಿ ನಾನು ಬಿಡಲ್ಲ.
ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ನಾನು ಏನೇ ಆದ್ರೂ ನಾನು ಆಸ್ತಿನ ಬಿಡಲ್ಲ. ನಾನು ಏನಿದೆ ಪ್ರೂವ್ ಮಾಡ್ಲಿ, ಪೇಪರ್ ತಗೊಂಬರ್ಲಿ.
ಈಗ ಕಾಂಪೌಂಡ್ ತೆಗೆದು ಮತ್ತೆ ಕಾಂಪೌಂಡ್ ನಿರ್ಮಾಣ ಮುಂದಾಗಿರಿ ಏನಾಗಿದೆ ಅದು ಹೇಳಿ.
ಅದೇ ಮತ್ತೆ ಇವರು ಸೀಟೆಲ್ಲ ತಂದವ್ರು ನೋಡಿದ್ರಲ್ಲ, ನೀವೇ ಕಾಣ್ತಾ ಇದೆಯಲ್ಲ ಮುಂದ್ಗಡೆ ಕಬ್ಬಣ ಗಿಬಣ ಎಲ್ಲ ತಂದು ಸೀಟ್ ಹಾಕಿ ಎಲ್ಲ ಮಾಡಕ್ಕೆಲ್ಲ ಮಾಡ್ತಾ ಇದ್ರು. ಅದಕ್ಕೆ ನಾವೀಗ ತಡೆದಿದ್ದೀವಿ, ಕಿತ್ತಾಕಿದ್ವಿ. ಹಾಕಿದ್ರು ಬಿಡಲ್ಲ ನಾವು, ರಾತ್ರಿ ಹೊತ್ತು ಹಾಕಿದ್ರು ಬಿಡಲ್ಲ ನಾವು, ಕಿತ್ತಾಕ್ತೀವಿ.
ಈಗ ಅವ್ರು ಹೇಳ್ತಿರೋದೇನು ಅಂದ್ರೆ.
ನಮ್ಮ ಜಾಗ ಇದು ಅಂತ ನಮಗೆ ಪ್ರೂವ್ ಮಾಡಿದ್ವಿ, ನಾವು ಸರ್ವೆ ಮಾಡ್ತಿದೀವಿ. ಆಯಮ್ಮ ಆಕೆ ಜಾಗನ ಬೇಕಾದ್ರೆ ಸರ್ವೆ ಮಾಡಿಸ್ಕೊಳ್ಳಿ, ಅವ್ರದ್ದು ಎಲ್ಲೈತೆ ಹುಡುಕಿ ಅವರು ಈಗಲೇ ಕರೆಸ್ಲಿ.